ಇಲ್ಲಿ ವಿಜಯನಗರ ಸರ್.
ವಿಜಯನಗರದಿಂದನಾ? ಹ್ಮ್, ಹೇಳಿ.
ಹಾಂ ಸರ್, ಅದು ಅವ್ರ ರೇಟು ತೊಂಬತ್ಮೂರು ಮಾಡಿ ಎರಡು ವರ್ಷ ಆಯ್ತು ಸರ್.
ಏನ? ಯಾರು?
ಲಡ್ಡು ಲಡ್ಡು ಸರ್, ಇಲ್ಲಿ ಗೌರಿಪಾಳ್ಯಲ್ಲಿ ಇದೆಯಲ್ಲ ಸರ್.
ಓಹ್, ಲಡ್ಡು.
ಹಾಂ.
ಹಾ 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 ಹಾ, ಹೇಳಿ ಹೇಳಿ.
ಏನು ತೊಂಬ ಎರಡು ಲಕ್ಷದ ತೊಂಬತ್ಮೂರು ಸಾವಿರ ಮಾಡಿದ್ದಾರೆ ಸರ್ ಅವರು ಬಿಲ್ಲು.
ಎರಡು ಲಕ್ಷದ ತೊಂಬತ್ ಮೂರ?
ಎರಡು ವರ್ಷ ಮೂರು ಸಾವಿರ ಸರ್. ಹ್ಞೂ.
ಯಾವಾಗ ತಗೊಂಡಿದ್ ನೀವು ಗಾಡಿ?
ಈ ನೆಕ್ಸ್ಟ್ ಮಂತ್ ಬಂದರೆ ಎರಡು ವರ್ಷ ಆಯಿತು ಸರ್.
ಹಾ, ಏನ್ ಪ್ರಾಬ್ಲಮ್ ಏನಾಗಿದೆ?
ಹಾಂ, ಪ್ರಾಬ್ಲಮ್ಮು ಎಂಟು ಸಾವಿರ ಬ್ಯಾಲೆನ್ಸ್ ಸಿಕ್ಕಿದೆ ಸರ್. ಹ್ಞೂ.
ಏನಕ್ಕೆ ಎಂಟ್ ಸಾವಿರ ಬ್ಯಾಲೆನ್ಸ್ ಸಿಕ್ಕಿದ್ರಿ?
ಎಂಟು ಸಾವಿರ ಕೊಡ್ತೀನಿ ಅಂತ ಹೇಳಿದ್ದೆ ಸರ್, ಬ್ಯಾಲೆನ್ಸ್ ಸಿಕ್ಕಿದೆ ಏನು.
ಹಾ.
ಅದಕ್ಕೆ ಗಾಡಿ ಸೀಜ್ ಮಾಡ್ತಾರಂತೆ ಸರ್.
ಎಂಟ್ ಸಾವಿರ ರೂಪಾಯಿ ಗಾಡಿ ಸೀಸ್ ಮಾಡ್ತಾರಂತ?
ಹಾಂ ಸರ್.
ನಿಮ್ ಬಾಕಿ ಅಮೌಂಟ್ ಎಲ್ಲ ಕಟ್ಬಿಟ್ಟಿದ್ರಾ?
ಹಾಂ, ಅದು ಎರಡು ಲಕ್ಷ ಲೋನ್ ಮಾಡಿಸಿದ್ದೆ ಸರ್.
ಹಾ.
ಮೇಲಿಂದ ಎಂಬತ್ತೈದು ಸಾವಿರ ಕೊಟ್ಟಿದ್ದೀನಿ ಸರ್.
ಎರಡ್ ಲಕ್ಷ ಲೋನ್ ಮಾಡ್ಸಿದ್ರಿ, ಡೌನ್ ಪೇಮೆಂಟ್ ಅಮೌಂಟ್ ಎಂಬತ್ತೈದು ಕೊಟ್ಟಿದ್ರಾ?
ಹೌದು ಸರ್.
ಹಾ, ಈಗ ಎರಡು ಎಂಬತ್ತೈದು ಅಂದ್ರೆ ಎರಡ್ ಲಕ್ಷ ಲೋನ್ ಫುಲ್ ಕಂಪ್ಲೀಟ್ ಮಾಡ್ಬಿಟ್ಟಿದೀರಾ?
ಹಾಂ, ಲೋನ್ ಕಂಪ್ಲೀಟ್ ಮಾಡಿದ್ದೀನಿ ಸರ್.
ಇನ್ ಎಷ್ಟು ಕೊಡ್ಬೇಕಾಗತ್ತೆ?
ಅದೇ ಎಂಟು ಸಾವಿರ ಕೊಡೋದಿತ್ತು, ಐದು ಸಾವಿರ ಕೊಡ್ತೀನಿ ಸರ್ ಆಯಿತು, ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದ್ರು.
ಹ್ಮ್.
ಏ ಏನಿಲ್ಲ, ನೀನು ಕೊ ಬಿಡೋದಿಲ್ಲ ನೀನು, ಅವ್ನು ಸೀಜ್ ಮಾಡೋನು ಬಂದಿದ್ದ ಸರ್, ಅವ್ನು ಸೀಜ್ ಮಾಡೋನು ಒಂದೂವರೆ ಸಾವಿರ ಕೊಡಬೇಕಂತೆ.
ಹಾ, ಈಗ ಕೊಟ್ರ ಅವ್ನ್ ಒಂದೂವರೆ ಸಾವಿರ?
ಸರ್ ದಯವಿಟ್ಟು ಕಾಲು ಮುಗಿದು ಕೇಳ್ಕೊತೀನಿ ಸರ್, ನನ್ನ ಹತ್ರ ಇರೋದು ಸಾವಿರ ರೂಪಾಯಿ ಇದೆ, ತೊಗೊಂಡು ಬಗೆಹರ್ಸಂದ್ರೆ ಏ ಆಫೀಸ್ ಇನ್ನೂ ಮೂರು ಸಾವಿರ ಕೊಡ್ಬೇಕು ನೀನು, ನೀನು ಮೂರು ಸಾವಿರ ಕೊಟ್ಟರೆ ನೀನು ಬಗೆಹರಿಸೋದು, ಮೂರು ಸಾವಿರ ಕೊಡೋದೇ ಅಂದರೆ ನೀನು ಮತ್ತೆ ಸೀಜ್ ಮಾಡ್ಬೇಕಾಗತ್ತಂತ ಧಮಕಿ ಹಾಕ್ತಾ ಇದ್ದಾರೆ ಸರ್.
ಹ್ಮ್. ಯಾರು ಅವ್ನ ಹಂಗಂದವ್ನ್ ಯಾರು? ಸೀಸರಾ?
ಲಡ್ಡು ಸರ್.
ಲಡ್ಡು.
ಹಾಂ.
ಹಾ ಹಾ, ಈಗ ಗಾಡಿ ಆಟೋ ನಿಮ್ಮ ಹೆಸರಲ್ಲೇ ಇದೆಯಾ, ಯಾರ ಹೆಸರಲ್ಲಿದೆ?
ನನ್ನ ಹೆಸರಲ್ಲೇ ಇದೆ ಸರ್.
ಎನ್ ಓ ಸಿ ಕೊಟ್ಟಿಲ್ವಾ ಅವನು ಇವಾಗ ಅದು ಲೋನ್ ಕ್ಲಿಯರ್ ಆಗಿರೋದಕ್ಕೆ?
ಹಾಂ, ಕೊಟ್ಟಿದ್ದಾನೆ ಸರ್.
ಹಾ.
ಕೊಟ್ಟಿದ್ದಾನೆ sir.
N O N O C ತಗೊಂಡೋಗಿ ಎಚ್ ಪಿ ಕ್ಯಾನ್ಸಲೇಷನ್ ಮಾಡ್ತಿದ್ದೀರಾ?
N O C. ಹಾಂ, ಮಾಡ್ಸಿದ್ದೀನಿ ಸರ್.
ಈಗ ಗಾಡಿ ಮೇಲೆ ಏನು ಲೋನ್ ಇಲ್ವಾ?
ಲೋನ್ ಇಲ್ಲ ಸರ್.
ಅವ್ನ್ ಯಾವನ್ ಲಡ್ಡು, ಅವನಿಗೆ ಫೋನ್ ಹಾಕ್ರಿ, ಹೇಳ್ತೀನಿ, ಲೈನಲ್ಲಿ ಇರ್ತೀನಿ.
ಲೋ ಫೋನ್ ತೆಗಿತಾ ಇಲ್ಲ ಸರ್.
ಹೌದಾ? ಅವನ್ಗೆ
ಹಾಂ.
ನಿನಗೆ ಎಂಟ್ ಸಾವಿರ ರೂಪಾಯಿ ಕೊಡ್ತಿ.
ನೋಡಿ ಸರ್, ಮೂರು ಸಾವಿರ ಐದು ಸಾವಿರನೂ ಕಳ್ಸಿದ್ದೀನಿ ಸರ್.
ಹ್ಮ್. ಹಾ.
ಏನು ಐದು ಸಾವಿರ ಹಾಕಿದ್ದೀನಿ, ಹಾಕಿ ಇವನು ಸೀಜ್ ಮಾಡೋನು ಬಂದು ಏ ಇಲ್ಲ ಸೀಜಿಂಗ್ ಒಂದೂವರೆ ಸಾವಿರ ಆಗುತ್ತೆ, ನಿನ್ಗೆ ಬಿಡೋದಿಲ್ಲ ಅಂತ ಕೂತಿದ್ದ ಸರ್.
ಹ್ಮ್.
ಅಲ್ಲಿಗೆ ಎಂಟ್ ಸಾವಿರ ಎಂಟ್ ಸಾವಿರ ಪ್ಲಸ್ ಸೀಸಿಂಗ್ ದುಡ್ಡು ಒಂದೂವರೆ ಸಾವಿರ, ಅಲ್ಲಿಗೆ ಒಂಬತ್ತು ಒಂಬತ್ತುವರೆ ಸಾವಿರ, ಒಟ್ಟಲ್ಲಿ ಹತ್ತು ಸಾವಿರ ರೂಪಾಯಿ ಕೀಳ್ಬೇಕು ಅಂತ ನಿಂತ್ಬಿಟ್ಟವ್ರು ಇವ್ರು.
ಆದರೂ ತಗೊಳಪ್ಪ ತಂದ್ಬಿಟ್ಟು ನಾವು. ಹಾಂ, ಒಂದೂವರೆ ಸಾವಿರ. ಹಾಂ ಸರ್.
ಈ ಬೆಂಗಳೂರಲ್ಲಿ ಆಟೋ ಸಂಘಟನೆಗಳು ಅನ್ಕೊಂಡು ತುಂಬಾ ಅವರಲ್ಲ, ಈ ಆಟೋ ಡೀಲಿಂಗ್ ಎಲ್ಲ ಮಾಡ್ಕೊಂಡು ಅವ್ರಗಳ ಹತ್ರ ನೀವ್ ಹೇಳ್ಬೇಕು ತಾನೆ, ಹಿಂಗೆಲ್ಲ ಮಾಡ್ತಾವ್ರೆ. ಆ ಬೈಕ್ ಟ್ಯಾಕ್ಸಿ ಬಿಡ್ರಣ, ಅದೆಲ್ಲ ಕೋರ್ಟ್ ಅಲ್ಲಿ ಜಡ್ಜ್ಮೆಂಟ್ ಬರ್ತದೆ, ಏನೋ ಒಂದ್ ಆಯ್ತದೆ. ಈ ಆಟೋ ಚಾಲಕರುಗಳಿಗೆ ಈ ಫೈನಾನ್ಸರ್ಗಳು, ಸೀಸರ್ಗಳು ಹಿಂಗೆಲ್ಲ ಕಿತ್ಕೊಂಡ್ ತಿಂತವ್ರೆ, ನೀವು ಫಸ್ಟ್ ಇದ್ರ ವಿರುದ್ಧ ಹೋರಾಟ ಮಾಡಿ ಅಂತ ಕೇಳ್ಬೇಕು ತಾನೆ ಅವ್ರಿಗೆಲ್ಲ.
ಯಾರಿಲ್ಲ ಸರ್, ಯಾರಿಗೇನ ಇದು ಆಗಿಲ್ಲ ಸರ್ ಅಟ್ಯಾಚು. ಹ್ಞೂ.
ಹ್ಮ್ ನಾವು ಇದನ್ನೇ ಹೇಳ್ತಾ ಇರೋದು.
ಇದುವರೆಗೂ.
ಆಟೋ ಆಟೋ ಡ್ರೈವರ್ಗಳು ಆಟೋ ತಗೊಳ್ಬೇಕು ಅಂತ ಹೋದ್ರೆ ಡಿ ಎಲ್ ಪರ್ಮಿಟ್ಗೆ ಐನೂರು ರೂಪಾಯಿ ಆಯ್ತದೆ, ಹತ್ತು ಸಾವಿರ ರೂಪಾಯಿ ಲೂಟಿ ಹೊಡಿತವ್ರೆ.
ಹಾಂ ಸರ್. ಹೌದು ಹೌದು ಸರ್.
ಆಮೇಲೆ ಆಟೋ ಡ್ರೈವರ್ಗಳು ಆಟೋ ತಗೊಂಡು ಮೀಟರ್ನ ಕೈಗೆ ಇಟ್ರೆ ಮೀಟರ್ ರೇಟ್ಗೆ ಜಿ ಎಸ್ ಟಿ ಬಿಲ್ ಕೊಡ್ಬೇಕು.
ಹಾಂ
ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮೀಟರ್ಗೆ ಜಿ ಎಸ್ ಟಿ ಬಿಲ್ ಕೊಡ್ಬೇಕು. ಜಿ ಎಸ್ ಟಿ ಬಿಲ್ಗಳು ಕೊಡ್ದೇನೆ ಮೀಟರ್ಗೆ ಎಂಟ್ ಸಾವಿರ, ಹತ್ತು ಸಾವಿರ, ಹದಿಮೂರು ಸಾವಿರ ರೂಪಾಯಿವರೆಗೂ ಲೂಟಿ ಹೊಡಿತವ್ರೆ
ಹಾಂ ಹಾಂ, ಈ ಥರ ಮಾಡ್ತಾ ಇದ್ದಾರೆ ಸರ್ ಏನು.
ಅಲ್ವಾ? ನಿಮ್ಮ ಆಟೋ ಗಾಡಿಗಳಿಗೆ ಇನ್ಶೂರೆನ್ಸ್ ಬರ್ತದಲ್ಲ, ಹೊಸ ಆಟೋಗಳು ತಗಂತೀರಲ್ಲ ನೀವು, ಹೊಸ ಆಟೋಗೆ ಇನ್ಶೂರೆನ್ಸ್ ಬರೀ ಐದ್ ಸಾವಿರ ರೂಪಾಯಿ ಆಗುತ್ತೆ.
ಹೌದು. ಹಾಂ ಹಾಂ ಹಾಂ, ಇವರು ಅದು.
ಇವರೆಲ್ಲ ಇವರೆಲ್ಲ ಒಂಬತ್ತು ಒಂಬತ್ ಸಾವಿರದ ಆರ್ನೂರು, ಹತ್ತು ಸಾವಿರ ರೂಪಾಯಿವರೆಗೂ ಕೂಡ ಇನ್ಶೂರೆನ್ಸ್ ದುಡ್ಡು ತಿಂತಾರೆ.
ಹಾಂ ಹಾಂ, ನಿಮಗೆಲ್ಲ ಗೊತ್ತಿದೆ ಸರ್, ತಿಳುವಳಿಕೆ ಇದೆ.
ಇದು ಅಲ್ದೆ ಇದು ಅಲ್ದೆ ಇನ್ಶೂರೆನ್ಸ್ ಇವೆಲ್ಲ ಆದ್ಮೇಲೆ ನೀವು ಆರ್ ಟಿ ಒ ಬಿಡ್ತಿರಲ್ಲ ಗಾಡಿನ, R T O challan ದುಡ್ಡು ಏನಿದೆ ಅದನ್ನ ಕಟ್ಕೊಂಡು ಯಾವ್ದಾದ್ರು ಒಬ್ಬ ಆಟೋ ಡ್ರೈವರ್ ಎಫ್ ಸಿ ಮಾಡಿಸ್ತಾನ?
ಹಾಂ ಹಾಂ, ಹೌದು sir.
ಇಲ್ಲ, ಬ್ರೋಕರ್ ಥ್ರೂನೇ ಹೋಗ್ಬೇಕು.
ಹಾಂ, ಹಂಗೆ ಆಗಿದೆ ಸರ್ ಇವಾಗ.
ಆ ಐದ್ ಆರ್ ಆರ್ ಸಾವಿರ ಇಲ್ದೆ ಯಾವ ಬ್ರೋಕರ್ ಕೂಡ ನಿನ್ ಗಾಡಿಗೆ ನಂಬರ್ ಪ್ಲೇಟ್ ಕೊಡ್ಸ್ಕೊಡಲ್ಲ.
ಹಾಂ, ಹೌದು ಸರ್.
ಶೋರೂಮ್ ಅಲ್ಲಿ ಸಿಗೋ ಶೋರೂಮ್ ಅಲ್ಲಿ ಸಿಗೋ ಆಟೋಗಳು
ಹಾಂ
ಈ ಡೀಲರ್ಗಳು ಹೊರಗಡೆ ಯಾಕೆ ತಂದ್ ಮಾರ್ಬೇಕು? ಈ ಲಡ್ಡು ಅಂತವ್ರು, ಅವ್ರು ಯಾರೋ ಲಾಲ್ಬಾಗ್ ರವಿ ಅಂತವ್ರು, ಇವರೆಲ್ಲ ಯಾಕೆ ಹೊರಗಡೆ ತಂದ್ ಯಾಕೆ ಮಾರ್ಬೇಕು? ಇನ್ನೊಬ್ಬ ಅವ್ನ ಯಾರೋ ಮುಸ್ಲಿಮ್ಸ್ ಅವನ ಹೆಸರು ಐತೆ, ಅವನ ಹೆಸರೇನೋ ಏನೋ ಅಬ್ದುಲ್ ಏನೋ ಉದ್ದಕ್ ಐತಪ್ಪ ಒಂದ್ ಹೆಸರು.
ಸರ್ ಇವರು. ಹಾಂ,
ಆ ಇವರೆಲ್ಲ ಇವ್ರ ಇವ್ರ ಮೂರ್ ಜನದ ಹೆಸರು ಹೇಳಿದ್ರೆ ಸಾಕು, ಲೋಕಲ್ ಅಲ್ಲಿರೋ ಡೀಲರ್ಗಳಿಗೆಲ್ಲ ಆಟೋನ ಒಂದ್ ರೂಪಾಯಿ ಇಸ್ಕೊಳ್ದಂಗ್ ಶೋರೂಮ್ ಅವ್ರು ಕೊಡ್ತಾರ ಆಚೆಗೆ.
ಹೌದು ಸರ್.
ಅದನ್ನೆಲ್ಲ ತಂದು ಆಟೋ ಡ್ರೈವರ್ಗಳಿಗೆ ಶೋರೂಮ್ಗೆ ಹೋದ್ರೆ ನಿಮ್ಗೆ ಆಟೋ ಕೊಡಲ್ಲ, ಎಲ್ಲ ಡೀಲರ್ಗಳ ಹತ್ರಕ್ಕೆ ಹೋಗ್ಬೇಕು ಆಟೋ ತಗೊಳಕ್ಕೆ.
ಸರ್, ಶೋರೂಮ್ಗೆ ಹೋದ್ರೆ ಏನಂತ ಶೋರೂಮ್ಗೆ ಹೋಗಿದ್ದು ಸರ್, ನಮ್ಗೆ ಲೋನ್ ಮಾಡ್ಕೊಡಲ್ಲ ಅಂತ ಹೇಳಿದ್ರು ಅವರು.
ಹಾ, ಡೀಲರ್ ಹತ್ರಕ್ಕೆ ಹೋಗ್ರಿ ಅಂತಾರೆ.
ಅವರು ಹಂಗೆ ಹೇಳಲ್ಲ, ಡೀಲರ್ ಹತ್ರ ಹೋಗಿ ಅಂತ ಹೇಳಲ್ಲ, ಏನಂತ ಹೇಳಲ್ಲ ಸರ್.
ಹಾ, ನಿಮಗ್ ನಾವು ಲೋನ್ ಮಾಡ್ಕೊಡಲ್ಲ.
ನಾವು ಲೋನ್ ಮಾಡ್ಕೊಡಲ್ಲ.
ಹ್ಮ್ ಅವ್ರು ಲೋನ್ ಮಾಡ್ಕೊಡಲ್ಲ ಅಂತ ಹೇಳದ್ಮೇಲೆ ನೀವು ಲೋಕಲ್ ಡೀಲರ್ ಹತ್ರಕ್ಕೆ ಬರ್ತೀರಾ.
ಹಾಂ, ಮತ್ತು ಲೋನ್ ಮಾಡ್ಕೊ. ಹಾಂ, ನಾವು ಲೋ ಮತ್ತು ಹಾಂ.
ಏನು ಗೊತ್ತಾ ಅವ್ರ ಹಂಗ ಹೇಳೋದು? ಇದನ್ ತಿಳ್ಕೊಳ್ಳಿ.
ಹಾಂ ಸರ್.
ಗೌರ್ಮೆಂಟು ಸ್ಟಾರ್ಟಿಂಗ್ ಅಲ್ಲಿ ಒಂದು ಲಕ್ಷದ ಅರವತ್ ಸಾವಿರ ಅಷ್ಟೇ ಪರ್ಮಿಟ್ ಕೊಟ್ಟಿದ್ದು. ಆಟೋಗಳು ಒಂದ್ ಲಕ್ಷದ ಅರವತ್ ಸಾವಿರನೇ ಸೇಲ್ ಆಗ್ಬೇಕು ಅಂತ ಹೇಳಿತ್ತು.
ಹಾಂ
ಅಷ್ಟು ಸೇಲ್ ಆಗೋಗಿದ್ದು.
ಹಾಂ
ಅದಾದ್ಮೇಲೆ ಮ್ಯಾನುಫ್ಯಾಕ್ಚರ್ ಆದ್ವಲ್ಲ ಆಟೋಗಳನ್ನ ತಂದ್ ತಂದ್ ಮಾರಿದ್ರಲ್ಲ ಇಲ್ಲಿ ಡೀಲರ್ಗಳು, ಆಟೋ ಡ್ರೈವರ್ಗಳಿಗೆಲ್ಲ ಫಸ್ಟ್ ನೀನು ಡಿ ಎಲ್ ಪರ್ಮಿಟ್ ತಗೊಂಬಂದ್ರೆ ನಿನ್ಗೆ ಆಟೋ ಕೊಡ್ತೀವಿ ಅಂದಿದ್ರೆ ಸರಿ ಹೋಗಿರೋದು.
ಹಾಂ ಸರ್.
ಇವ್ರ ಅಣ್ಣಂದ್ರುಗಳೆಲ್ಲ ಏನ್ ಮಾಡಿದ್ರು ಗೊತ್ತಾ?
ಹಾಂ ಹಾಂ ಹೌದು.
ಏ ನಿನ್ಗೆ ಯಾಕೆ ಹೋಗಯ್ಯ, ಆಟೋ ತಗೊಂಡ್ ಹೋಗು, ನಿನ್ಗೆ ನಾನು ಸರ್ಕಾರ ಪರ್ಮಿಟ್ ಬಿಟ್ಟ ಮೇಲೆ ನಾನು ಈಸ್ಕೊಡ್ತೀನಿ ಅಂತ ಏನೋ ದೊಡ್ಡ ಇವರೇ ಡಿ ಸಿಗಳು ಅನ್ನೋ ತರ.
ಹಾಂ ಹಾಂ ಹೇಳ್ಬಿಡೋದು.
ನೆಕ್ಸ್ಟ್ ನೆಕ್ಸ್ಟ್ ಡಿ ಸಿ ಬಂದು ಚೇಂಬರ್ ಮೇಲೆ ಕೂತ್ಕೊಂಡ್ರೆ ಅಣ್ಣಂದ್ರುಗಳು ಹೋಗಿ ನಿಂತ್ಕೊಂಡಿದ ತಕ್ಷಣ ಡಿ ಸಿ ತಗೊಳ್ರಿ ಅಂತ ಪರ್ಮಿಟ್ ಕೊಟ್ಬಿಡೋ ತರ ಬಿಲ್ಡಪ್ ಕೊಟ್ಟು, ನಿಮ್ಗೆ ಯಾಕೆ ಹೋಗ್ರಯ್ಯ, ನಿಮ್ಗೆಲ್ಲ ಪರ್ಮಿಟ್ ಕೊಡ್ತೀವಿ ಕೊಡ್ತೀವಿ ಅಂತ ಆಟೋಗಳೆಲ್ಲ ಸೇಲ್ ಮಾಡಿದ್ರಲ್ಲ.
ಹಾಂ ಹಾಂ ಹಾಂ
ಹಂಗಾಗಿ ಶೋರೂಮ್ನವರು ಇವರೆಲ್ಲ ಆ ಟೈಮಲ್ಲಿ ಸಪೋರ್ಟ್ ಮಾಡಿಲ್ಲ ಅಂದ್ರೆ ನಮ್ಮ ಆಟೋಗಳೆಲ್ಲ ಇಲ್ಲೇ ಕೊಳಿತಾ ಇದ್ದೋ, ನಮ್ಗೆ ತುಂಬಾ ಲಾಸ್ ಆಗ್ಬಿಡೋದು ಅನ್ಬಿಟ್ಟು ಆಟೋ ಡೀಲರ್ಗಳನ್ನ ಹಂಗೆ ನೀಟಾಗಿ ಚೆನ್ನಾಗಿ ಇಟ್ಕೊಂಡವ್ರೆ.
ಹಾಂ
ಅದಕ್ಕೆ ಶೋರೂಮ್ಗೆ ಹೋದ್ರೆ ನಿಮ್ಗೆಲ್ಲ ಆಟೋ ಕೊಡಲ್ಲ, ಏನಿದ್ರು ಡೀಲರ್ ಹತ್ರಕ್ಕೆ ಹೋಗು ಅಂತ. ಅದೇ ಹೋಗು ಅಂತ ಹೇಳಲ್ಲ, ಹಿಂಗೆ ಲೋನ್ ಆಗ ಲೋನ್ ಕೊಡಲ್ಲ, ಇನ್ನೇನೋ ಸಮಸ್ಯೆಗಳನ್ನ ಹೇಳ್ಕೊಂಡು ನೀವು ಡೀಲರ್ ಥ್ರೂನೇ ಬರ್ಬೇಕು ಹಂಗ್ ಮಾಡ್ಬಿಟ್ಟವ್ರೆ.
ಹಾಂ ಹಾಂ ಹಂಗೆ ಮಾಡಿದ್ದಾರೆ. ಅಲ್ಲ ಸರ್, ಇದು ಕಡಿವಾಣ ಹಾಕೋದು ಹೆಂಗೆ ಸರ್ ಇವರು? ಅಲ್ಲ ಶೋರೂಮ್ ನೀವೇ.
ಎಲ್ಲ ಎಲ್ರಿ ಕಡಿವಾಣ ಹಾಕೋದು? ಇಲ್ಲಿ ಹೇಳ್ತೀನಿ ಕೇಳ್ರಿ.
ಹಾಂ ಹಾಂ
ಆಟೋ ಈಗ ಹೊಸ್ದಾಗಿ ಐದ್ ಲಕ್ಷ ಪರ್ಮಿಟ್ ಬಿಟ್ರು ಅಲ್ಲ, ಒಂದ್ ಲಕ್ಷ ಪರ್ಮಿಟ್ ಬಿಟ್ಟವ್ರು ಹೊಸ್ದಾಗಿ, ವರ್ಷಕ್ಕೆ ಇಪ್ಪತ್ ಇಪ್ಪತ್ ಸಾವಿರ ಪರ್ಮಿಟ್ ಸೇಲ್ ಆಗ್ಬೇಕು ಅಂತ.
ಹಾಂ
ಆ ಪಾಪ ಹೇಳ್ತೀನಿ ಕೇಳ್ರಿ, ವರ್ಷಕ್ಕೆ ಇಪ್ಪತ್ ಸಾವಿರ ಸೇಲ್ ಆಗ್ಬೇಕು.
ಮತ್ತು ಒಂದ್ ಲಕ್ಷ ಬಿಟ್ಟಿದ್ದಕ್ಕೆ. ಹಾಂ ಹಾಂ
ಪಾಪ ಟಿವಿ ನೈನ್ ಕಿರಣ್ ನಾವು ಅವರು ಎಲ್ಲ ಸೇರ್ಕೊಂಡು ವರದಿ ಎಲ್ಲ ಮಾಡಿಸಿ
ಹಾಂ
ಡೈರೆಕ್ಟ್ ಆಟೋ ಡ್ರೈವರ್ಗಳು ಬಂದ್ರೆ ಮಾತ್ರ ಪರ್ಮಿಟ್ ಕೊಡ್ಬೇಕು, ಹೊರಗಡೆ ಡೀಲರ್ಗಳಿಗೆಲ್ಲ ಕೊಡಬಾರ್ದು, ಸಾಧ್ಯ ಆದ್ರೆ ಆನ್ಲೈನ್ ಅಲ್ಲಿ ಪರ್ಮಿಟ್ ಸಿಗೋ ತರ ಎಲ್ಲ ಮಾಡಿ ಅಂತ ಪ್ರೆಸರ್ ಇಟ್ಟಿದ್ದು.
ಹಾಂ ಹಾಂ
ಇದೇ ನೀವ್ ಹೇಳ್ತಿರಲ್ಲ ಸಂಘಟನೆಗಳು, ಆಟೋ ಸಂಘಟನೆಗಳು, ಈ ನಮ್ಮ ಸಂಘಟನೆ ರಿನ್ಯೂವಲ್ ಇರಲ್ಲ, ಅದ್ರಲ್ಲಿ ಬೈಲ ಪದಾಧಿಕಾರಿಗಳು ಯಾರು ಅಂತ ಗೊತ್ತಿರಲ್ಲ, ಒಂದು ಮೆಂಬರ್ಶಿಪ್ ದುಡ್ಡು ಟ್ರಾನ್ಸಾಕ್ಷನ್ ಏನ್ ನಡೀತೈತೆ, ಅದು ವರ್ಷ ವರ್ಷ ಆಡಿಟಿಂಗ್ ಆಗ್ತೈತೆ, ಇದು ಯಾವ್ದು ಏನು ಇಲ್ಲ.
ಹಾಂ ಸರ್. ನೋಡಿ. ಹಾಂ ಹಾಂ ಹಾಂ
ಸುಮ್ನೆ ಹೇಳ್ಕೊಳಕ್ ಒಂದ್ ಸಂಘಟನೆ ಅಂತ ಮಾಡ್ಕೊಂಬಿಟ್ಟು ಹೋಗಿ ಈ ಡೀಲರ್ಗಳನ್ನೆಲ್ಲ ಜೊತೆಲಿ ಸೇರ್ಕೊಂಡು ರಾಮಲಿಂಗಾರೆಡ್ಡಿ ಅವ್ರ ಹತ್ರ ಹೋಗಿ ಅಲ್ಲಿ ಆಟೋ ಡ್ರೈವರ್ ಬಂದ್ರು ಕೊಡಬಾರ್ದು, ಡೀಲರ್ಗಳು ಬಂದ್ರೆ ಮಾತ್ರ ಪರ್ಮಿಟ್ ಕೊಡ್ಬೇಕು ಅನ್ನೋ ತರ ಎಲ್ಲ ಮಾಡ್ಸ್ಕೊಂಡ್ ಬಂದವ್ರು ಹೋಗಿ.
ಹಾಂ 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 ಹಾಂ
ಆ ಇದು ಆಟೋ ಸಂಘಟನೆಗಳು ಮಾಡ್ತಾರ ಕೆಲ್ಸ.
ಅದನ್ನು ನಿಜ ಇದೆ ಸರ್, ಆಟೋ ಸಂಘಟನೆಗಳನ್ನು ಹಂಗೆ ಇದ್ದಾರೆ.
ಆಮೇಲೆ ನೀವ್ ಈಗ ಎಂತಿರಲ್ಲ ಫೈನಾನ್ಸು, ಎಲ್ಲಾ ಸೇಟುಗಳ ಜೊತೆ ಲಿಂಕ್ ಅಲ್ಲಿ ಅವ್ರ ಅಣ್ಣಂದ್ರು.
ಹಾಂ ಹಾಂ ಹಾಂ
ನೋಡ್ರಿ, ನೀವು ಏನು ಆಟೋಗಳು ತಗಂತಿರಲ್ಲ ಹೋಗಿ,
ಹಾಂ
ಆ ಆಟೋ ತಗೊಳ್ಳೋದಕ್ಕೂ ಕೂಡ ಶೋರೂಮ್ ಇಂದ ಇವ್ರಿಗೆ ಕಮಿಷನ್ ಬರುತ್ತೆ.
ಹಾಂ ನೋಡಿ.
ನೀವೇನ್ ಆಟೋ ತಗಂತಿರಲ್ಲ, ಆಟೋ ತಗೊಂಡ್ಮೇಲೆ ಸೇಟು ಹತ್ರ ಹೋಗಿ ಲೋನ್ ಹಾಕಿಸ್ತಿರಲ್ಲ, ಸೇಟು ಕಡೆಯಿಂದ ಇವ್ರು ಕಮಿಷನ್ ಬರುತ್ತೆ.
ಹಾಂ ಹಾಂ ಹ್ಞೂ ಹೌದು
ಸೇಟು ಕಡೆಯಿಂದ ಅಷ್ಟೇ ಅಲ್ಲದೆ ನೀವೇನು ಆರ್ ಟಿ ಒ ಮಾಡ್ಕೊಡಿ ಅಂತ ಕೊಡ್ತಿರಲ್ಲ ಅವ್ರಿಗೆ, ನಿಮ್ ಗಾಡಿ ನಂಬರ್ ಪ್ಲೇಟ್ ಎಲ್ಲ ಬರ್ಬೇಕಲ್ಲಪ್ಪ, ಆ ಅದ್ರಲ್ಲೂ ಕೂಡ ಆರ್ ಟಿ ಒದಲ್ಲಿ ಇಷ್ಟು ದುಡ್ಡು ಅಂತ ತಗಂತಾರೆ.
ಹೌದು ಹೌದು ಸರ್. ಹೌದು ಹೌದು ಸರ್. ಹಾಂ ಹಾಂ ನೋಡಿ.
ಐನೂರು ರೂಪಾಯಿ ಸಿಗೋ ಡಿ ಎಲ್ ಪರ್ಮಿಟ್ ನ ಹತ್ತು ಸಾವಿರ ರೂಪಾಯಿವರೆಗೂ ತಗಂತಾರೆ. ಎಷ್ಟ್ ಕೊಟ್ಟಿದ್ರಿ ನೀವು ಡಿ ಎಲ್ ಪರ್ಮಿಟ್ಗೆ?
ಅದೇ ಒಂಬತ್ತು ಸಾವಿರ ಚಿಲ್ಲರೆ ಮಾಡಿದ್ದಾರೆ ಸರ್.
ಅಬ್ಬಾ ಬಾ ಬಾ ಬಾ, ಒಂಬತ್ ಸಾವಿರ ಚಿಲ್ರೆ.
ಹಾಂ ಅಂದ್ರೆ ಟೋಟಲ್ ಅಲ್ಲೇ ಎಂಬತ್ತೈದು ಸಾವಿರ.
ಹಾ, ಇವ್ರಿಗೆಲ್ಲ ಇದ್ರಲ್ಲಿ ದುಡ್ಡು ನೋಡ್ರಿ. ಹೇಳ್ತೀನಿ ಇಲ್ಲಿ ನೋಡ್ತೀನಿ, ಹೇಳ್ತೀನಿ ಕೇಳ್ರಿ.
ಹಾಂ ಹಾಂ
ಹತ್ ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ ಲಕ್ಷ ರೂಪಾಯಿ ಕಾರಲ್ಲಿ ದಂಧೆ ನಡೆಯಲ್ಲ.
ಹಾಂ.
ನಿಮ್ ಮೂರ್ ಲಕ್ಷದ ಆಟದಲ್ಲಿ ಏನೇನೆಲ್ಲಾ ಮಾಫಿಯಾ ನಡೆಸ್ತಾರ ಗೊತ್ತೇನ್ರಿ ಇವ್ರೆಲ್ಲಾ ಸೇರ್ಕೊಂಡು.
ನಿಜ ಸರ್, ನಾವು ದುಡಿಮೆ ಇಲ್ಲ ತಂದು ನಾವು ಬದುಕ್ತಾ ಇದೀವಿ ಇಲ್ಲಿ.
ರೇ ಇಲ್ಲಿ ಬರ್ದಿಟ್ಕೊಂಬಿಡ್ರಿ, ಒಂದು ಒಂದ್ ಡಿಕ್ಷನರಿ ಬುಕ್ ಅಲ್ಲಿ ಬರ್ಕೊಂಬಿಡ್ರಿ.
ಅದರಲ್ಲಿ ಇಂಥ ಹಾಂ.
ಕಷ್ಟಪಟ್ಟು ನೀವೇನ್ ದುಡ್ದು ಆಟ ತಗೊಂಡಿದಿರಲ್ಲ, ನೀವ್ ಇನ್ನೂ ಈ ಜನ್ಮ ಫುಲ್ಲು ನಿಮ್ ಜನ್ಮ ಇದ್ರಲ್ಲೇ ಕಳೆದ್ಬಿಟ್ರೆ ನೀವು ಉದ್ಧಾರ ಆಗಲ್ಲ.
ಆಗೋದಿಲ್ಲ, ಅದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸರ್.
ಈ ಆಟನ ಇಟ್ಕೊಂಡು ಈ ಮಾಫಿಯಾ ನಡೆಸ್ತಾವ್ರಲ್ಲ ಇವರೆಲ್ಲ ಅಣ್ಣಂದ್ರುಗಳು, ಇವ್ರ ಇವ್ ಇವರೆಲ್ಲ ತುಂಬಾ ಚೆನ್ನಾಗಿ ಆ, ನಿಮ್ಕಿಂತ ಹತ್ತು ಪಟ್ಟು ಉದ್ಧಾರ ಚೆನ್ನಾಗಾಗಿರ್ತಾರೆ ಇವ್ರು.
ಹ್ಮ್. ಅವರೆಲ್ಲ ಉದ್ಧಾರ ಆಗ್ತಾ ಇರೋದು. ಹಾ. ಹಾ.
ಈ ಈ ಸತ್ಯ ಯಾವ ಆಟೋ ಡ್ರೈವರ್ಗಳಿಗೂ ಬೇಡ.
ಈ- ಬೇಡ. ಅಯ್ಯೋ.
ಒಟ್ನಲ್ಲಿ ಏನೋ ಇವ್ರು ಎಲ್ಲ ಡಿವೈಸ್ ಆನ್ ಮಾಡ್ಕೊಂಡ್ ಕೂತ್ಕೋ, ಓಲಾ ಊಬರ್ ಹೊಡಿತಾರೋ ಅಣ್ಣ ರೇಟ್ ಕಮ್ಮಿ ಕೊಡ್ತಾರಣ ಅಂತ ಅವ್ರ ಹತ್ರಕ್ಕೆ ಹೊಡೈತಾರೆ, ಅವ್ರನ್ನೇ ತಿನ್ನಿಸ್ತಾರೆ, ಅವ್ರ ಹತ್ರಕ್ಕೆ ಹೊಡೈತಾರೆ.
ಹ್ಮ್. ಹಾ. ಹಾ.
ಅವನು ಏ ತಲೆ ಕೆಡ್ಸ್ಕೊಂಬೇಡ ಬಾರೋ ಅನ್ಬಿಟ್ಟು ಅಲ್ಲಿ ಹೋಗಿ ಒಂದೆರಡು ವಿಡಿಯೋ ಮಾಡ್ಬಿಟ್ಟು ಆಮೇಲೆ ನಿಮ್ಮನ್ ಕರ್ಸ್ಬಿಟ್ಟು, ಏಯ್ ಅಣ್ಣಂಗೆ ಬರ್ತಡೆ ಕೇಕ್ ಕಟ್ ಮಾಡೋ, ಅಣ್ಣನ್ ಬೈಕ್ ಸ್ವೀಟ್ ಇಕ್ಕೋ, ಅಲ್ಲಿ ಹಾಕ ಎರಡ್ ಶಾಲು ಹಾಕ್ಬಿಟ್ಟು ಕಳ್ಸೋ ಅಂತ ಹಿಂಗ್ ತಲೆ ಸಾವಿರ ಕಳಿಸ್ತಾರೆ.
ಓಡೋಯ್ತಾರ. ಹಾ. ಹಾ.
ಅವ್ನ್ ನೆಕ್ಸ್ಟ್ ಟೈಮ್ ಇನ್ನೊಂದಿಬ್ರನ್ ಕರ್ಕೊಂಬತ್ತಾನೆ, ಅಣ್ಣ ಇವ್ರಿಗೊಂದ್ ಎರಡ್ ಗಾಡಿ ಅಂತ ಕೊಡು ಅಂತ.
ಹಾ. ಏನ್ ಮಾಡ್ತೀರ ನಮ್ದೆಲ್ಲ.
ಇದೇ ನಡೀತಾರ ನಿಮ್ದೆಲ್ಲ.
ಅಲ್ಲ ಸರ್, ಇವಾಗ ನೋಡಿ ಮೂರ್ ಸಾವಿರ ಕಟ್ಲಿಲ್ಲ ಅಂದ್ರೆ ಮತ್ತೆ ನಾನು ಪಿ ಜಿ ಸೀಜರ್ ಕಳಿಸ್ತೀನಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾನೆ ಸರ್ ಅವನು.
ಆಯ್ತು, ಒಂದ್ ಕೆಲ್ಸ ಮಾಡಿ, ಅವ್ನ ನಂಬರ್ ನನ್ಗೆ ವಾಟ್ಸಪ್ ಅಲ್ಲಿ ಕಳ್ಸಿ.
ಹಾ.
ಅವ್ರಿಗೆ ಹೇಳಿ, ನೋಡಪ್ಪ ನಾವು ಸೋಮಣ್ಣ ಅವ್ರ ಸಂಘಟನೆಯಲ್ಲಿ ಇದೀವಿ,
ಹಾ.
ಆಯ್ತು ನೀನ್ ಅಲ್ಲೇ ಬಾ, ಅದೇನೈತೆ ನಿನ್ ದುಡ್ಡು ಅಲ್ಲೇ ಸೆಟ್ಲ್ಮೆಂಟ್ ಮಾಡ್ತೀನಿ ಅಂತ ಹೇಳಿ.
ಇವನ್ ಅಂತ ಇದ್ದ ದಾಸರಹಳ್ಳಿಗೆ.
ಈಗ ಹೇಳ್ತೀನಿ ಕೇಳ್ರಿ, ನಾನು ಹೇಳ್ತೀನಿ ಕೇಳ್ರಿ, ಇಲ್ಲಿ ಗಾಡಿ ಮೇಲೆ ಏನಾದ್ರು ಲೋನ್ ಇತ್ತು, ಅವ್ನ್ ಅವ್ನ್ ಕೊಟ್ಟಿರೋ ಹೆಸರ ಮೇಲೆ ಲೋನ್ ಇತ್ತು ಅಂದಿದ್ರೆ ನೀವ್ ಎದ್ರಕೊಂಬೋದಾಗಿತ್ತು.
ಹಾ, ಹೇಳಿ ಸರ್. ಹಾ.
ಆರ್ ಸಿ ಓನರ್ ನೀವಿದ್ದೀರಾ, ಯಾವನಾದ್ರೂ ಬಂದು ನಿಮ್ ಗಾಡಿನ ಮುಟ್ದ ಅಂದ್ರೆ ನೀವು ಬರ್ರಿ ಹೇಳ್ತೀನಿ, ಕರ್ಕೊಂಡೋಗ್ ಕಳ್ತನದ ಕೇಸ್ ಹಾಕ್ಸ್ಬಿಡ್ತೀನಿ.
ಹಾ, ಹೌದು ಸರ್. ಹ್ಮ್.
ಆರ್ ಸಿ ಓನರ್ನ ಹೊಡೆದು ಬಡ್ದು ಗಾಡಿ ಎತ್ಕೊಂಡೋಗವ್ರೆ, ಈ ಇವ್ ಯಾವ ನನ್ ಮಗ ಇವನು ಗಾಡಿ ಎತ್ತದಕ್ಕೆ ಇವನು ರೈಟ್ಸ್ ಏನೈತೆ ಅಂತ ಕೇಳ್ತೀನಿ.
ಹಾ. ಹಾ.
ಎಂಟು ಸಾವಿರ ರೂಪಾಯಿಗೆ ಎಷ್ಟ್ ಲಕ್ಷ ಎಷ್ಟ್ ಲಕ್ಷ ಕೊಟ್ಟು ತಗೊಂಡಿದ್ದ ಅವನ ಹತ್ರ ಲಡ್ಡು ಹತ್ರ ನೀವು ಗಾಡಿನ?
ಹಾ. ಟೋಟಲ್ ಬಂದು ತೊಂಬತ್ಮೂರು ಅಂತ ಬಿಲ್ ಹಾಕಿದ್ದಾನೆ ಸರ್. ಏನು ಎರಡು ತೊಂಬತ್ಮೂರು ಅಂತ ಬಿಲ್ ಹಾಕಿದ್ದಾನೆ.
ಎರಡು ತೊಂಬತ್ ಮೂರಾ? ಹಾ
ನಾನು ಡೌನ್ ಪೇಮೆಂಟ್ ಎಂಬತ್ತೈದು ಮಾಡಿಬಿಟ್ಟಿದ್ದೀನಿ. ಎಂಟು ಸಾವಿರ ಏನು ಬಾಕಿ ಇತ್ತು, ಅದು ಎರಡು ವರ್ಷದಿಂದ ನಾನೇನು ಕಟ್ಟೇ ಇಲ್ಲ ಅದು.
ಹಾ ಹಾ
ಏನು ಕಟ್ಟೇ ಇಲ್ಲ ಅದು.
ಹಾ
ಈಗ ಬಂದು ಒಬ್ಬ ಸೀಜ್ ಮಾಡ್ತೀನಿ ಅಂತಂತ ಒಬ್ಬನ್ ಕಳ್ಸೋನು.
ಇದ ಇದೆಲ್ಲ ಯಾರು ಕೇಳಕ್, ಯಾವ ಆಟೋ ಸಂಘಟನೆಯವರು ಇವ್ರನ್ನೆಲ್ಲ ಕೇಳಕ್ ರೆಡಿ ಇಲ್ಲ.
ಅವ್ನ್
ಯಾಕೆಂದ್ರೆ ಅಣ್ಣಂದ್ರು ಎಲ್ಲಾ ಕಡೆ ಕೈ ಆಡ್ಸ್ಕೊಂಡ್ ಬಂದ್ಬಿಟ್ಟವ್ರೆ. ಇವ್ರ ಏನಾದ್ರು ಇವ್ರೇನಾದ್ರು ಕೇಳಕ್ ಹೋದ್ರೆ ಓಹೋ ಬಂದ ಅಣ್ಣ ಬಾ ಅಂತಾರ ಅವ್ರು.
ಎಲ್ಲ ಕಡೆ ಕೈ ಆಡ್. ಹಾ.
ಅದಕ್ಕೆ ಇವ್ರು ಯಾರು ಅವ್ರ ಹತ್ರಕ್ ಹೋಗಲ್ಲ. ಇವ್ರ ಮಾತೆತ್ತಿದ್ರೆ ಬೈಕ್ ಟ್ಯಾಕ್ಸಿ ಬೈಕ್ ಟ್ಯಾಕ್ಸಿ ಅಂತಾರೆ.
ಬೈಕ್ ಟ್ಯಾಕ್ಸಿನೂ ಮಾಡ್ಬಿಟ್ಟು ಎಲ್ಲ ಹಾಳು ಮಾಡ್ಬಿಟ್ರು ಸರ್. ಹ್ಮ್.
ಎಲ್ಲಾ ಡ್ರೈವರ್ಸ್ಗಳಿಗೆ ಅರ್ಥ ಆಗ್ಬೇಕಷ್ಟೇ. ಅರ್ಥ ಆಗ್ಲಿ, ಇನ್ನೂ ಅರ್ಥ ಆಗ್ಬೇಕು ನಿಮ್ಗೆಲ್ಲ.
ಹಾಂ.
ಆಯ್ತು, ತಲೆ ಕೆಡ್ಸ್ಕೊಂಬಿಡಿ.
ಹಾಂ.
ನಿಮ್ ಗಾಡಿ ಮೇಲೆ ಲೋನ್ ಇಲ್ಲ, ನಿಮ್ ಹೆಸ್ರಲ್ಲಿ ಎಚ್ ಪಿ ಐತೆ.
ಹಾಂ ಸರ್.
ಅದ್ ಹೆಂಗ್ ಬಂದ್ ಎತ್ಕೊಂಡ್ ಹೋಯ್ತಾನೆ ಎತ್ಕೊಂಡ್ ಹೋಗ್ಲಿ. ಅವ್ನ್ ಎತ್ಕೊಂಡ್ ಹೋಗಿದ್ದಿನ ನಮ್ಮ ಆಫೀಸ್ ಹತ್ರ ಬನ್ನಿ, ಆಮೇಲೆ ಮಿಕ್ಕಿದ ಕೆಲ್ಸ ನಾವ್ ಮಾಡ್ಕೊಡ್ತೀವಿ.
ಹಾಂ ಸರ್. ಓಕೆ ಸರ್, ಈ ಆಫೀಸ್ ಎಲ್ಲಿ ಬರುತ್ತೆ ಸರ್ ತಮ್ಮದು?
ಗೂಗಲ್ ಮ್ಯಾಪ್ ಅಲ್ಲಿ ಹೋಗಿ ನಮ್ ಸಂಘಟನೆ ಹೆಸರಾಕಿ ಲೊಕೇಶನ್ ಬರುತ್ತೆ.
ಹಾಂ, ಸರಿ ಸರಿ, okay sir.
Okay okay.
Okay, thank you sir.